ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ನಾನು ಉತ್ತರ ಪ್ರದೇಶದ ಬಗ್ಗೆ ಮಾತನಾಡ್ತೀನಿ. ಉತ್ತರ ಪ್ರದೇಶದ ಬಗ್ಗೆ ಅಂತಂದರೆ, ಉತ್ತರ ಪ್ರದೇಶದಲ್ಲಿ ಬರಲಿರುವ ವಿಧಾನಸಭಾ ಚುನಾವಣೆ ಇದೆಯಲ್ಲ, ಅದರ ಕಾವು ಈಗಾಗಲೇ ಏರ್ತಾ ಇದೆ. ಪ್ರಧಾನಿ ಈಗಾಗಲೇ 6-8 ಬಾರಿ ಉತ್ತರ ಪ್ರದೇಶಕ್ಕೆ ಭೇಟಿ ನೀಡಿದ್ದಾರೆ. ಅಯೋಧ್ಯೆಗೆ ಅವರ ಕಾನ್ಸ್ಟಿಟ್ಯೂಯೆನ್ಸಿ ಅಲ್ಲಿ ಹೋಗಿ ಬಂದಿದ್ದಾರೆ. ಹಾಗೆಯೇ BJPಯ ಮಹಾನ್ ಮಹಾನ್ ನಾಯಕರುಗಳು ಕೂಡ ಅಲ್ಲಿ ಮಾತನಾಡ್ತಾ ಇದ್ದಾರೆ. ಇವರಿಗೆ ಪ್ರತಿಯಾಗಿ ಸಮಾಜವಾದಿ ಪಕ್ಷ ಕೂಡ ಸೆಡ್ಡು ಹೊಡೆದು ಉತ್ತರ ಪ್ರದೇಶದಲ್ಲಿ ನಿಂತಿದೆ. ಉತ್ತರ ಪ್ರದೇಶದ ಚುನಾವಣೆ ಯಾವ ಪರಿಣಾಮವನ್ನು ಬೀರಬಹುದು, ಯಾವ ಫಲಿತಾಂಶ ಅಲ್ಲಿ ಬರಬಹುದು ಅನ್ನೋದಕ್ಕೆ ವಿಭಿನ್ನ ಅಭಿಪ್ರಾಯಗಳಿವೆ. ಉತ್ತರ ಪ್ರದೇಶದಲ್ಲಿ ಓಡಾಟ ಮಾಡಿದ ನನ್ನ ಸ್ನೇಹಿತರು ಹೇಳುವ ಪ್ರಕಾರ ಈಗಲೇ ಹೇಳುವುದು ಕಷ್ಟ. ಮೇಲ್ನೋಟಕ್ಕೆ ಭಾರತೀಯ ಜನತಾ ಪಕ್ಷ ತಿರುಗಿ ಅಧಿಕಾರಕ್ಕೆ ಬರಬಹುದು ಅಂತ ಅನ್ನಿಸಿದರೂ ಕೂಡ ಒಂದು ಅಂಡರ್ ಕರೆಂಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಆ ಅಂಡರ್ ಕರೆಂಟ್ ಸಮಾಜವಾದಿ ಪಕ್ಷದ ಪರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಅಂಡರ್ ಕರೆಂಟ್ ಮತವಾಗಿ ಪರಿವರ್ತನೆ ಆದರೆ ಆಗ ಫಲಿತಾಂಶ ಬೇರೆ ಆಗಬಹುದು. ಅಥವಾ ಜನ ಮೇಲ್ನೋಟಕ್ಕೆ ಹೇಳುವ ಹಾಗೆ BJPಗೆ ಏನು ಸಪೋರ್ಟ್ ಮಾಡ್ತೀವಿ ಅಂತ ಅದೇ ನಿಜವಾದರೆ BJP ತಿರುಗಿ ಅಧಿಕಾರಕ್ಕೆ ಬರ್ಬೋದು. ಆದರೆ ಅಧಿಕಾರದ ಗದ್ದುಗೆ ಹಿಡಿಯುವುದಕ್ಕಾಗಿ ಅಲ್ಲಿ ಭರದಿಂದ ಪ್ರಚಾರವನ್ನು ಪಕ್ಷಗಳು ನಡೆಸ್ತಾ ಇವೆ. ಇನ್ನು ಮಾಯಾವತಿ, BSP Mayawati ಮಾತ್ರ ಇನ್ನೂ ಅಖಾಡಕ್ಕೆ ಇಳಿದಿಲ್ಲ. ಆದರೆ SP ಮತ್ತು BJP ತೀವ್ರ ಗತಿಯಲ್ಲಿ ತಮ್ಮ ಪ್ರಚಾರವನ್ನು ನಡೆಸ್ತಾ ಇವೆ. ಅದರಂತೆ ಕಾಂಗ್ರೆಸ್ ಕೂಡ ಸ್ವಲ್ಪ ಮಟ್ಟಿಗೆ ಮಹಿಳೆಯರನ್ನು ಹೆಚ್ಚೆಚ್ಚು ಆಕರ್ಷಿಸುವ ಲಕ್ಷಣಗಳು ಕಂಡುಬರ್ತವೆ ಈಗ ಬಂದಿರುವ ವರದಿಗಳ ಪ್ರಕಾರ. ಆದರೆ ಏನಂದರೂ ಕೂಡ ಕಾಂಗ್ರೆಸ್ BJPಗೆ ಪೈಪೋಟಿ ನೀಡುವ ಸ್ಥಿತಿ ಇದೆಯಲ್ಲ, ಅದು ಉತ್ತರ ಪ್ರದೇಶದಲ್ಲಿ ಇಲ್ಲ ಅನ್ನೋದು ಸ್ಪಷ್ಟ. ಉತ್ತರ ಪ್ರದೇಶವನ್ನು ಕಾಂಗ್ರೆಸ್ ಕಳೆದುಕೊಂಡು ಯಾವುದೋ ಕಾಲ ಆಗಿದೆ. ಆದ್ದರಿಂದ ಕಾಂಗ್ರೆಸ್ಸಲ್ಲಿ ಗೆದ್ದೆ ಗೆಲ್ಲುತ್ತೆ ಅಥವಾ ಬರುತ್ತೆ, ಫೈಟ್ ಕೊಡುತ್ತೆ ಅಂತ ಹೇಳೋದು ಕಷ್ಟ. ಆದರೆ ಮಹಿಳಾ ಮತದಾರರು ಏನಿದ್ದಾರೆ, ಮಹಿಳಾ ಮತದಾರರು ಯಾವ ರೀತಿ, ಯಾಕಂದರೆ ಮಹಿಳೆಯರ ಬೆಂಬಲ ಇದ್ದರೆ ಆಗ ಅದರ ಪರಿಸ್ಥಿತಿ ಬೇರೆ ಆಗಿರುತ್ತೆ. ಕಾಂಗ್ರೆಸ್ಗೆ ಮಹಿಳೆಯರ ಬೆಂಬಲ ಇದೆಯಾ ಅದನ್ನು ಹೇಳೋದು ಕಷ್ಟ. ಆದರೆ ಪ್ರಿಯಾಂಕಾ ಗಾಂಧಿ ಹೆಚ್ಚು ಹೆಚ್ಚು ಮಹಿಳಾ ಮತದಾರರನ್ನು ಸೆಳೆಯುತ್ತಿರುವುದು ನಿಜ ಅಂತ. ಆದರೆ ಇಲ್ಲಿ ಜಾತಿ ಲೆಕ್ಕಾಚಾರಗಳು ಮಾತ್ರ ನಡೀತಾ ಇವೆ. ಅದಕ್ಕಿಂತ ಮುಖ್ಯವಾಗಿ ನಾನು ಇವತ್ತು ಹೇಳೋದಕ್ಕೆ ಹೊರಟಿದ್ದೇನಿದೆ ಅದು ಧರ್ಮ ಕಾರಣದ ಬಗ್ಗೆ.
ಉತ್ತರ ಪ್ರದೇಶದಲ್ಲಿ ಧರ್ಮವನ್ನು ಯಾವ ರೀತಿ ಬಳಸ್ಕೋತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯವಾದ್ದು. ಬಹಳ ಆತಂಕಕಾರಿ ಅಂತ ಅಂದರೆ ಕೋಮುದ್ವೇಷವನ್ನು ಬಿತ್ತುವ ಕೆಲಸ ಈಗಾಗಲೇ ಉತ್ತರ ಪ್ರದೇಶದಲ್ಲಿ ಪ್ರಾರಂಭ ಆಯಿತು. ಈಗ ಸುಮಾರು ಒಂದು ತಿಂಗಳುಗಳ ಹಿಂದೆ ಹರಿದ್ವಾರದಲ್ಲಿ ಒಂದು ಧರ್ಮ ಸಂಸತ್ ನಡೀತು. ಆ ಧರ್ಮ ಸಂಸತ್ನಲ್ಲಿ ಆಡಿರುವ ಮಾತುಗಳನ್ನು ಕೂಡ ನನಗದನ್ನು ರಿಪೀಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಆ ಧರ್ಮ ಸಂಸತ್ತಿನಲ್ಲಿ ಕೋಮುಗಳ ನಡುವೆ ಬೆಂಕಿ ಹಚ್ಚುವ ಕೆಲಸ ನಡೀತು ಭಾಳ ಸ್ಪಷ್ಟವಾಗಿ. ಅದರ ಜೊತೆಗೆ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಸುವ ಮಾತು ಕೂಡ ನಡೀತು. ಆದರೆ ಈ ಬಗ್ಗೆ ಇದುವರೆಗೆ ಸರ್ಕಾರ ಯಾವುದೇ ಕ್ರಮ, ಇದು ಪ್ರಾರಂಭ ಅಂತ ನಾನು ನಂಬ್ಕೊಂಡಿದ್ದೀನಿ. ಇದಾದ ಮೇಲೆ ಚುನಾವಣಾ ಪ್ರಚಾರ ನಡೆಸಿದ ಪ್ರಧಾನಿ ನರೇಂದ್ರ ಮೋದಿಯವರು, ಹಾಗೇನೆ ಅಮಿತ್ ಶಾ ಅವರು, ನಡ್ಡಾ ಅವರು ಬಹಳ ಸ್ಪಷ್ಟವಾಗಿ ಧರ್ಮವನ್ನು ರಾಜಕಾರಣಕ್ಕೆ ಬಳಸಿಕೊಳ್ಳುವ ತಮ್ಮ ಕೆಲಸ ಇದೆಯಲ್ಲ, ಅವ್ರದ್ದು ವೆಪನ್, ಆ ವೆಪನ್ನ ಹಿಡಿದುಕೊಂಡು ಮುಂದುವರೆದರು. ಅವರ ಬಹುತೇಕ ಭಾಷಣಗಳನ್ನು ನೀವು ಗಮನಿಸ್ತಾ ಹೋದರೆ ಬಹಳ ಸ್ಪಷ್ಟವಾಗಿ ನಮಗೆ ಆತಂಕ ಆಗುವ ಹಾಗೆ. ಸೊ ಅದಕ್ಕೆ ಬೇರೆ ಬೇರೆ ರೀತಿಯ ಕಾಯಿನ್ಗಳನ್ನು ಮಾಡಿ ಈ ನಡ್ಡಾ ಮಾತು, ಮೋದಿಯವರ ಮಾತು ಮತ್ತು ಅಮಿತ್ ಶಾ ಅವರ ಮಾತು, ಆ ಮಾತುಗಳನ್ನು ನೀವು ಗಮನಿಸ್ತಾ ಹೋಗಿ. ಗಮನಿಸಿದರೆ ಬಹುಮಟ್ಟಿಗೆ ಉತ್ತರ ಭಾರತದ ಹಿಂದಿ ಪತ್ರಿಕೆಗಳಲ್ಲಿ ಪ್ರತಿಪಕ್ಷಗಳ ಮಾತುಗಳಿಗೆ ಹೆಚ್ಚಿನ ಪ್ರಚಾರವನ್ನು ನೀಡಲಾಗ್ತಾ ಇಲ್ಲ. ಸೊ ಅದರ ಜೊತೆಗೆ ರಾಹುಲ್ ಗಾಂಧಿ ಅವ್ರನ್ನ ಅಟ್ಯಾಕ್ ಮಾಡೋದಕ್ಕೆ ಅವ್ರನ್ನ ಆಕ್ಸಿಡೆಂಟಲ್ ಹಿಂದೂ ಅಂತ ಕರೀಲಾಗ್ತದೆ. ಹಿಂದೂ ಮತ್ತು ಹಿಂದೂಯಿಸಮ್, ಹಿಂದುತ್ವ ಅದು ಭಾಳ ಪ್ರಮುಖ ಅಸ್ತ್ರವಾಗಿ ಭಾರತೀಯ ಜನತಾ ಪಕ್ಷ ಬಳಸ್ತಾ ಇದೆ ಅನ್ನೋದು ಸ್ಪಷ್ಟ. ಆ ಕಾರಣಕ್ಕೆ ರಾಹುಲ್ ಗಾಂಧಿಯ ಮೇಲೆ ಆಕ್ಸಿಡೆಂಟಲ್ ಹಿಂದೂ ಅಂತ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕರೆದರು. ಯಾರಿವರು? ಒಬ್ಬ ಈ ದೇಶದ ಹಿಂದೂ ಹೌದು ಅಲ್ವಾ ತೀರ್ಮಾನ ಮಾಡೋದಕ್ಕೆ ಊಹಿಸಿ, ಆದರೂ ಅವ್ರು ತೀರ್ಮಾನವನ್ನು ಕೊಟ್ಟರು, ಚರ್ಚೆಯನ್ನು ಪ್ರಾರಂಭಿಸಿದ್ರು. ಅದರ ಜೊತೆಗೆ ಯಥಾಪ್ರಕಾರ ಮತ್ತು ರಾಮ ಮಂದಿರ ಇಶ್ಯೂವನ್ನು, ರಾಮ ಮಂದಿರವನ್ನು ಕಟ್ಟೋದು ಕೂಡ ಆ ಇಶ್ಯೂವನ್ನು ಇವರು ಬಳಸ್ಕೊಳ್ಳೋದಕ್ಕೆ ಹೊರಟರು. ಅವರು ಆ ಇಶ್ಯೂವನ್ನು ಯಾವ ರೀತಿ ಬಳಸ್ಕೊಟ್ರು ಅಂದರೆ, ನಾವು ಕರಸೇವಕರು, ನಾವು ರಾಮ ಮಂದಿರವನ್ನು ಕಟ್ಟೋಕ್ಕೆ ಹೋದರೆ ಯಾರು ಹಿಂದೂಗಳ ಪರವಾಗಿದ್ದಾರೋ ಅವ್ರ ಬಗ್ಗೆ ಗುಂಡು ಹೊಡೆಯೋದು, ಅವ್ರ ಮೇಲೆ ಗೋಳಿಬಾರ್ ನಡೆಸುವುದು ಸಮಾಜವಾದಿ ಪಕ್ಷದ ಕೆಲಸ ಅಂತ ಮಾತಾಡೋದು ಪ್ರಾರಂಭ ಮಾಡಿದ್ರು. ಇಷ್ಟಕ್ಕೆ ನಿಂತಿಲ್ಲ ಅವರು. ನೀವು ಅಮಿತ್ ಶಾ ಅವರ ಬಹುತೇಕ ಭಾಷಣಗಳನ್ನು ಗಮನಿಸ್ತಾ ಹೋಗಿ, ಅಮಿತ್ ಶಾ ತಮ್ಮ ಮಾತಿನಲ್ಲಿ ಭಾಳ ಪ್ರಮುಖ, ಈ ದೇಶದ ಗೃಹ ಸಚಿವರು ಅವರು, ಇಲ್ಲಿಲ್ಲ ಕಾನೂನು ಶಾಂತಿ ಪಾಲನೆ ಅವರ ಕೆಲಸ. ಅವರು ಇಲ್ಲೂ ಕೂಡ ಧರ್ಮವನ್ನು, ಕೋಮು ಭಾವನೆಯನ್ನು ಹೇಗೆ ಬಿತ್ತಿದರು ಅಂದರೆ, ಅವರ ಭಾಷಣದಲ್ಲಿ ಅವರು ಮಾತನಾಡ್ತಾ ಹೋದರು. ಮಾತನಾಡ್ತಾ ಹೋಗುವಾಗ ಅವರು ಬಳಸಿದ್ದು ಎಂದರೆ, ಇಡೀ ಒಂದು ಇದೇನಿದೆ ಉತ್ತರ ಪ್ರದೇಶದ ವಾತಾವರಣ ಏನಿದೆ, ಉತ್ತರ ಪ್ರದೇಶದಲ್ಲಿ ಏನು ನಡೀತಾ ಇದೆ, ಅದರ ಬಗ್ಗೆ ಅವರು ಹೇಳಿರುವ ಮಾತುಗಳೇನಿವೆ ಅದನ್ನು ನಾವು ಗಮನಿಸ್ತಾ ಹೋಗಬೇಕಾಗಿದೆ ಅಂತ. ಏನು ಹೇಳಿದ್ರು ಅವರು? ಅವರು ಬಹುತೇಕ ಭಾಷಣಗಳಲ್ಲಿ ಉತ್ತರ ಪ್ರದೇಶದಲ್ಲಿರುವ ಯಾರ್ಯಾರ ಮೇಲೆ ಬೇರೆ ಬೇರೆ ಕ್ರಿಮಿನಲ್ ಆರೋಪಗಳಿವೆ ಆ ವ್ಯಕ್ತಿಗಳನ್ನು ಹೆಸರಿಸ್ತಾ ಹೋದರು ಅವರು. ಯಾರು ಕ್ರಿಮಿನಲ್ ಆರೋಪ ಇರೋರನ್ನ ಹೆಸರಿಸಿದ್ರು ಅವರು? ಬಹುತೇಕ ಅಲ್ಪಸಂಖ್ಯಾತಕ್ಕೆ ಸಮುದಾಯಕ್ಕೆ ಸೇರಿದಂತಹ ಅಂಡರ್ವರ್ಲ್ಡ್ ಏನಿದೆ, ಯಾರ್ಯಾರ ಮೇಲೆ ಕ್ರಿಮಿನಲ್ ಆರೋಪಗಳು ಅವರ ಹೆಸರನ್ನು ಪ್ರಸ್ತಾಪಿಸ್ತಾ ಪ್ರಸ್ತಾಪಿಸ್ತಾ ಜನರನ್ನು ಪ್ರಚೋದಿಸಕೊಡೋದು. ಉತ್ತರ ಪ್ರದೇಶದಲ್ಲಿ ಹೇಗಿದೆ ಗೊತ್ತಾ ನಿಮಗೆ? ಅಲ್ಲಿ ಬ್ರಾಹ್ಮಣ ಅಂಡರ್ವರ್ಲ್ಡ್ ಇದೆ, ಹಿಂದೂ ಅಂಡರ್ವರ್ಲ್ಡ್ ಇದೆ, ಮುಸ್ಲಿಂ ಅಂಡರ್ವರ್ಲ್ಡ್ ಇದೆ. ಎಲ್ಲ ಅಪರಾಧ ಹಿನ್ನೆಲೆಯಿಂದ ಬಂದಂಥವ್ರು ಅತಿ ಹೆಚ್ಚು ಜನ ಉತ್ತರ ಪ್ರದೇಶದಿಂದ ಬಂದಿದ್ದಾರೆ. ಆದರೆ ಉಳಿದನ್ನು ನೀವು ಪ್ರಸ್ತಾಪನೆ ಮಾಡಲ್ಲ. ಇವರ ಗೃಹ ಸಚಿವ, ಇವರು ಗೃಹ ರಾಜ್ಯ ಸಚಿವರ ಮಗನೇ ರೀ ರೈತರ ಮೇಲೆ ಗಾಡಿ ಓಡಿಸ್ನಲ್ಲಪ್ಪ, ಅವನ ಬಗ್ಗೆ ನೀವು ಮಾತನಾಡಲ್ಲ. ಹಾಗೆಯೇ ಇನ್ನು ಹಲವಾರು ಹಿಂದೂ ಡಾನ್ಗಳಿವೆ, ಅವ್ರ ಬಗ್ಗೆ ಪ್ರಸ್ತಾಪನೆ ಮಾಡಲ್ಲ ಅವರು. ಆದರೆ ಅವರು ಪ್ರಸ್ತಾಪ ಮಾಡುವುದು ಕೇವಲ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ಯಾರು ಕ್ರಿಮಿನಲ್ ಹಿನ್ನೆಲೆ ಅವರ ಹೆಸರನ್ನು ಪ್ರಸ್ತಾಪಿಸ ಎತ್ತು ಕಟ್ಟುವ ಕೆಲಸವನ್ನು ಮಾಡಿದರು. ಸೊ ಈ ರೀತಿ ಧರ್ಮವನ್ನು ಮತ್ತು ಕೋಮುಭಾವನೆಯನ್ನು ಏನಿದೆ ಅದನ್ನು ಬಳಸಿಕೊಂಡು ಮತ ಸಂಗ್ರಹಣದ ಅವರು ಹಳೆ ಟ್ಯಾಕ್ಟಿಕ್ಸ್ ಏನಿದೆ ಆ ಸೂತ್ರವನ್ನೇ ಇವತ್ತು ಮತ್ತೆ BJP ಉತ್ತರ ಪ್ರದೇಶದಲ್ಲಿ ಹಿಡಿದುಕೊಂಡು ಹೊರಟಿದೆ. ಅವರಿಗೆ ಎಲ್ಲೋ ಒಂದು ಅಪಾಯದ ಗಂಟೆ ಬಾರಿಸಿದೆ ಅಂತ ಅನಿಸುತ್ತೆ. ಆದರೆ ಒಂದು ಏನು ಗೊತ್ತಾ ನಿಮಗೆ, ಒಂದು ಸಲ ಯೂಸುವಲಿ ಶ್ರೀರಾಮಚಂದ್ರ ಒಂದು ಸಲ ಬಿಟ್ಟು ಬಾಣವನ್ನು ಮತ್ತೆ ಬಿಡ್ತಿರ್ಲಿಲ್ವಂತೆ. ಈ ರಾಮ ಭಕ್ತರು ಹಳೆ ಬಾಣವನ್ನೇ ಹಿಡ್ಕೊಂಡು ಮತ್ತೆ ಬಿಡೋಕೆ ಹೊರಟಿದ್ದಾರೆ. ಬಟ್ ಒಂದು ಸಲ ಬಿಟ್ಟು ಬಾಣವನ್ನು ತೆಗೆದು ಮತ್ತೆ ಆ ಬಾಣ ಬಿಟ್ಟರೆ ಅಷ್ಟು ಪ್ರಯೋಜನಕಾರಿ ಆಗಲ್ಲ. ಹಿಂದುತ್ವದ ಬಾಣನೂ ಹಾಗೆ. ಅವರು 2014ರಲ್ಲಿ ಏನು ಹಿಂದುತ್ವದ ಬಾಣವನ್ನು ಬಿಡ್ತಿದ್ದಾರೆ, ಅದು 2022ರಲ್ಲೂ ಅದೇ ಪರಿಣಾಮ ಬೀರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆದರೂ ಪ್ರಯೋಗಿಸ್ತಿದ್ದಾರೆ, ಯಾಕಂದರೆ ಅವ್ರ ಬತ್ತಳಿಕೆಯಲ್ಲಿ ಬೇರೆ ಬಾಣ ಇಲ್ಲ. ಮಧ್ಯೆ ಮಧ್ಯೆ ಅಭಿವೃದ್ಧಿಯ ಬಗ್ಗೆನೂ ಮಾತನಾಡ್ತಾರೆ, ಇಲ್ಲ ಅಂತಲ್ಲ. ಉತ್ತರ ಪ್ರದೇಶ ಶಂಕುಸ್ಥಾಪನೆ ನಡೀತಾ ಇದೆ, ಪ್ರತಿಯೊಂದನ್ನು ಕೂಡ ನಾವು ಅಭಿವೃದ್ಧಿಯ ಹರಿಕಾರರು ನಾವೇ ಅನ್ನುವ ಮಾತನ್ನು ಹೇಳಲಾಗ್ತಾ ಇದೆ. All these things they are doing it. ಇದಕ್ಕಿಂತ ಒಂದು ಕ್ಲಾಸಿಕ್ ಅದು ನಿಮ್ಗೆ ಹೇಳ್ತೀನಿ, ಅದು ರಾಮನಿಂದ ಕೃಷ್ಣನವರೆಗೆ. ಈಗ ಉತ್ತರ ಪ್ರದೇಶದ ರಾಜಕಾರಣಿಗಳ ಕನಸಿನಲ್ಲಿ ಶ್ರೀಕೃಷ್ಣ ಬರೋದಕ್ಕೆ ಪ್ರಾರಂಭಿಸ್ಬಿಟ್ಟಿದ್ದಾನೆ. ಏನು ಜನರ ಕಿವಿ ಮೇಲೆ ಹೂ ಬಿಡ್ತಾರೆ ನೋಡಿ. ಅದನ್ನು ಮೊದಲು ಪ್ರಾರಂಭಿಸಿದಂತೂ ಅವರು ಅಲ್ಲಿಯ ಒಬ್ಬ ಸಂಸತ್ ಸದಸ್ಯರು, BJP ಸಂಸತ್ ಸದಸ್ಯರು. ಅವರು ನಡ್ಡಾ ಅವರಿಗೆ ಒಂದು ಪತ್ರ ಬರೀತಾರೆ, BJP ಅಧ್ಯಕ್ಷ ನಡ್ಡಾ ಅವರಿಗೆ ಪತ್ರ ಬರೀತಾರೆ. ಪತ್ರ ಬರೆದ್ಬಿಟ್ಟು, ನಿನ್ನೆ ರಾತ್ರಿ ನನ್ನ ಕನಸಿನಲ್ಲಿ ಶ್ರೀಕೃಷ್ಣ ಬಂದಿದ್ದ, ಆತ ಬಂದವನು ಹೇಳ್ದ ಮಥುರಾದಿಂದನೇ ಯೋಗಿಯನ್ನು ನಿಲ್ಲಿಸಿ ಗೆಲ್ತಾರೆ ಅಂತ.
ಆ ಬಗ್ಗೆ ಅವನು ಪತ್ರ ಬರೀತಾನೆ ಒಬ್ಬ ಸಂಸತ್ ಸದಸ್ಯ ಪಕ್ಷದ ಅಧ್ಯಕ್ಷರಿಗೆ. ಇದು ಎಂತಹ ಮೂರ್ಖತನದ ಪರಮಾವಧಿ ಕಣ್ರಿ. ಶ್ರೀಕೃಷ್ಣ ಇಂತಲ್ಲಿ ನಿಲ್ತಾನೆ ಗೆಲ್ತಾನೆ ಅಂತ ಹೇಳೋದಿದ್ರೆ ಗೆಲ್ಸೇ ಬಿಡ್ತಿದ್ದ ಅವನಿಗೆ, ನಿಲ್ಲೇ ಬೇಡಪ್ಪ ನೀನು ಹಂಗೆ ಹೋಗು ಅಂತಿದ್ದ. ಇದಕ್ಕೆ ಪ್ರತಿಯಾಗಿ ವ್ಯಂಗ್ಯವಾಗಿ ಸಮಾಜವಾದಿ ಪಕ್ಷದ ನಾಯಕರು ಹೇಳ್ತಾರೆ. ಇದು ಭಾಳ ಉತ್ತರ ಚೆನ್ನಾಗಿದೆ. ಅಖಿಲೇಶ್ ಯಾದವ್ ಅವರ ಒಂದು ಸ್ಟೇಟ್ಮೆಂಟು. ಅಖಿಲೇಶ್ ಯಾದವ್ ಏನು ಹೇಳಿದರು ಅಂದರೆ, ನನ್ನ ಕನಸಿನಲ್ಲೂ ಶ್ರೀಕೃಷ್ಣ ಬಂದಿದ್ದ. ಯಾದವರು ಶ್ರೀಕೃಷ್ಣ ಅವರು ಒಂದೇ ಕಮ್ಯುನಿಟಿ ಅಲ್ವಾ, ಶ್ರೀಕೃಷ್ಣ ಮತ್ತು ಯಾದವರೇನು ಬೇರೆ ಅಲ್ವ, ಯಾದವರಲ್ಲೇ ಇವನು. ಸೊ ಅವನು ಬಂದಿದ್ದಂತೆ. ಅವನು ಬಂದು ಹೇಳಿದಂತೆ ಈ ಚುನಾವಣೆಯ ನಂತರ ಎಸ್ ನಿಮ್ಮ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ ಅಂತ ಅಖಿಲೇಶ್ಗೆ ಹೇಳಿದಂತೆ. ಅದನ್ನು ಕೂಡ ಅಖಿಲೇಶ್ ಯಾದವ್ ಬಹಿರಂಗವಾಗಿ ಹೇಳಿದರು. ಅದು ವ್ಯಂಗ್ಯ ಅನ್ನೋದು ನಿಜ. ಅಂದರೆ ಧರ್ಮವನ್ನು ಬಳಸಿಕೊಳ್ಳುವ ಈ DHARMAKARANA ಅನ್ನೋದು ಇದೆಯಲ್ಲ, ಇದು ಎಂಥ ಅಪಾಯದ ಹಂತಕ್ಕೆ ಬಂದು ತಲುಪಿದೆ ಅನ್ನೋದನ್ನು ನಾವೆಲ್ಲ ಗಮನಿಸಬೇಕಾಗಿದೆ. ಭಾರತೀಯ ಚುನಾವಣೆಗಳು ಅಭಿವೃದ್ಧಿಯ ಮೇಲೆ, ಸೌಹಾರ್ದತೆಯ ಮೇಲೆ, ಉದ್ಯೋಗದ ಮೇಲೆ, ಇದರ ಮೇಲೆ ನಡಿಬೇಕಾದ್ದು ಯಾವ ಹಂತಕ್ಕೆ ಇವರು ತಂದಿಟ್ಟರು ನೋಡಿ. ಜನರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಡಿಗ್ರಿ ಮಾಡಿದರೂ ಉದ್ಯೋಗ ಸಿಗುತ್ತೆ ಅಂತ ಗೊತ್ತಿಲ್ಲ. ಕರೋನಾದಿಂದಾಗಿ ವ್ಯಾಪಾರ ವಹಿವಾಟುಗಳು ಕುಸಿದು ಹೋಗಿವೆ. ಹಲವಾರು ಸಣ್ಣ ಪುಟ್ಟ ಕೆಲಸವನ್ನು ಮಾಡಿ ಬದುಕುವಂಥವರು ಅವರ ಜೀವನ ನಿರ್ವಹಣೆ ಕಷ್ಟ ಆಗಿದೆ. ಆಟೋ ಓಡಿಸೋನಿಗೆ ಕಷ್ಟ ಆಗಿದೆ, ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡು ಬದುಕೋನಿಗೆ ಕಷ್ಟ. ಈ ಯಾವುದ್ರ ಬಗ್ಗೆ ಈ ಸಮಾಜದಲ್ಲಿ ಚರ್ಚೆ ನಡೆಯಲ್ಲ. ರಾಮನ ಬಗ್ಗೆ ಚರ್ಚೆ ನಡೆಯುತ್ತೆ, ಕೃಷ್ಣನ ಬಗ್ಗೆ ಚರ್ಚೆ ನಡೆಯುತ್ತೆ, ಹಾಗೆಯೇ ಧರ್ಮದ ಬಗ್ಗೆ ನಡೆಯುತ್ತೆ, ಹಾಗೂ ಅಲ್ಪಸಂಖ್ಯಾತರನ್ನು ದೂಷಣೆ ಮಾಡುವ ಕೆಲಸ ಪ್ರಾರಂಭ ಆಗಿದೆ ಈ ಚುನಾವಣೆ. ಇದು ಯಾವ ಹಂತಕ್ಕೆ ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಡೆಮೋಕ್ರಸಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಈ ದೇಶದಲ್ಲಿದ್ದಂತಹ ಕೋಮು ಸೌಹಾರ್ದತೆ ಇದೆಯಲ್ಲ, ಅದು ಉಳಿಯುತ್ತೋ ಇಲ್ಲೋ ಗೊತ್ತಿಲ್ಲ. ಎಲ್ಲಿಯವರೆಗೆ ಸಮಾಜವನ್ನು ಒಡಿತೀರಿ ನೀವು? ಎಲ್ಲಿಯವರೆಗೆ ಜನರ ನಡುವೆ ಬೆಂಕಿ ಹಚ್ಚಿ ಅಧಿಕಾರವನ್ನು ಹಿಡಿಯುವ ಕೆಲಸವನ್ನು ನೀವು ಮಾಡ್ತಾ ಹೋಗ್ತೀರಿ? ಅದಕ್ಕಾಗಿ ರಾಮನನ್ನು ಕೃಷ್ಣನನ್ನು ಎಷ್ಟು ಜನರನ್ನು ಬಳಸ್ಕೋತೀರಿ? ಎಲ್ಲ ಪ್ರತಿಯೊಂದು ದೇವರುಗಳು ನಿಮ್ಮ ಕೈಲಾಡೋ ಗೊಂಬೆಗಳ? ರಾಮಕೃಷ್ಣ ಅನ್ನುವರು ಅವರು ದೇವರಾಗಿದ್ದರೆ ಅವರು ಬರೇ BJP ಮಾತು ಕೇಳ್ತಾರ ಅಥವಾ BJP ಮಾತ್ರ ಅಡ್ವೈಸ್ ಮಾಡ್ತಾರ? What type of nonsense it is. ನಿಜವಾಗಿ ಇವರೆಲ್ಲ ನನಗೆ ಈ ಹಿಂದೂ ಸಮಾಜದ ವಿರೋಧಿಗಳು, ಈ ಭಾರತದ ವಿರೋಧಿಗಳು ಅಂತ ಅನ್ಸೋಕ್ಕೆ ಪ್ರಾರಂಭ ಆಗಿದೆ. ಇವರು ಹಿಂದೂಗಳಿಗಿದ್ದಂಥ ಧರ್ಮ ಸಂಹಿಷ್ಣುತೆಯ ಒಂದು ಅಡಿಪಾಯ ಇತ್ತಲ್ಲ, ಆ ಅಡಿಪಾಯದ ಒಂದೊಂದೇ ಕಲ್ಲುಗಳನ್ನು ಕಿತ್ತು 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 ಇಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ಎಲ್ಲಿಯವರೆಗೆ ಗೊತ್ತಿಲ್ಲ. ಆದರೆ ಬಹುಮಟ್ಟಿಗೆ ಏನೋ ಮಿರಾಕಲ್ ಸಂಭವಿಸ್ಬಿಟ್ಟು ಅಖಿಲೇಶ್ ಯಾದವರ ಸಮಾಜವಾದಿ ಪಕ್ಷ ಏನಾದರೂ ಅಧಿಕಾರಕ್ಕೆ ಬಂದರೆ ಆಗ BJPಯ ಕೊನೆಯ ದಿನಗಳು ಪ್ರಾರಂಭ ಆಗುತ್ತೆ ಅಂತ ಅನಿಸುತ್ತೆ. ಅದು ಅಪಾಯಕಾರಿಯಾದದ್ದೇ. ಆಗ ಅಧಿಕಾರ ಬಯಸುವವರು ಯಾರು ಅಧಿಕಾರಕ್ಕಾಗಿ ಧರ್ಮವನ್ನು ಬಳಸ್ಕೋತಾರೆ, ಕೋಮು ಭಾವನೆಯನ್ನು ಬಿತ್ತಾರೆ, ಸಮಾಜವನ್ನು ಒಡಿತಾರೆ, ಅವರು ಸುಮ್ಮನಿರಲ್ಲ, ಸೋಲನ್ನು ಹಾಗೆ ಸಹಿಸ್ಕೊಂಡು ಹೋಗಲ್ಲ. ಅವರು ಇನ್ನೊಂದು ಹಂತಕ್ಕೆ ಹೋಗ್ಬೋದು, ಇನ್ನಷ್ಟು ಸಮಾಜವನ್ನು ಒಡೆಯೋದಕ್ಕೆ ನೋಡ್ಬೋದು, ಜನರ ನಡುವೆ ಬೆಂಕಿ ಹಚ್ಚಬಹುದು. ಅಧಿಕಾರ ಲಾಲಸೆ ಮನುಷ್ಯನನ್ನು ಏನು ಬೇಕಾದರೂ ಮಾಡಿಸುತ್ತೆ. ಅಂಥ ಒಂದು ವಾತಾವರಣ ಇವತ್ತು ಉತ್ತರ ಪ್ರದೇಶದಲ್ಲಿ ಸೃಷ್ಟಿಯಾಗಿದೆ. ಬಹುತೇಕ ಉತ್ತರ ಪ್ರದೇಶ ಯೋಗಿ ಬಂದ ಮೇಲೆ ಅಲ್ಲಿ ನಡೆದದ್ದೇನು ಅನ್ನೋದು ಯೋಚನೆ ಮಾಡಿದರೆ, ಯಾರು ಗಾಂಧಿ, ನೆಹರು ಅಂಥವ್ರು ಈ ಭಾರತದ ಬಗ್ಗೆ ಆಲೋಚನೆ ಮಾಡಿದ್ರು, ಅದನ್ನು ಯಾರು ಬೆಂಬಲಿಸ್ತಿದ್ರು ಅಂಥವರು ಯಾರೂ ಕೂಡ ಯೋಗಿ ಮತ್ತು ಕಂಪನಿಗೆ ಓಟ್ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಸಮಾಜವನ್ನು ಒಡೆಯುವುದಿದೆಯಲ್ಲ, ಅದು ಅವರ ಮೂಲ ಧ್ಯೇಯ ಆಗಿದೆ ಅಂತ. ಸೊ ಈ ಒಂದು ಚುನಾವಣೆ ಯಾವ ಟರ್ನ್ ಬೇಕಾದರೂ ನನಗೆ ಈ ಸಂದರ್ಭದಲ್ಲಿ ಏನು ಅನಿಸುತ್ತೆ ಗೊತ್ತಾ, ಕಾಂಗ್ರೆಸ್ ಇನ್ನೂ ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗಿತ್ತು. ಆದರೆ ಕಾಂಗ್ರೆಸ್ ನಡ್ಕೋತಾ ಇಲ್ಲ. ಇಡೀ ಯಾವ ವ್ಯವಸ್ಥೆ ನಿರ್ಮಾಣ ಆಗಿದೆ ಅಂದರೆ ಜಾತಿ ಧರ್ಮವನ್ನು ಬಳಸ್ಕೊಳ್ಳೋದು. ನೋಡಿ, ಉತ್ತರ ಪ್ರದೇಶದಲ್ಲಿ ಬಹುತೇಕ BSPಯಲ್ಲಿದ್ದಂಥ ಬ್ರಾಹ್ಮಣ ನಾಯಕರುಗಳು SPಗೆ ಬರ್ತಿದ್ದಾರೆ. ಅದು ಇನ್ನಷ್ಟು ಭಯವನ್ನು BJPಗೆ ಉಂಟು ಮಾಡಿದೆ. BJP ಬೆನ್ನೆಲುಬಾದವರು, ಯಾಕಂದರೆ ಉಳಿದ ರಾಜ್ಯಗಳಂತೆ ಅಲ್ಲ. ಉತ್ತರ ಪ್ರದೇಶದಲ್ಲಿ ಬ್ರಾಹ್ಮಣರ ಜನಸಂಖ್ಯೆ 12ರಿಂದ 14% ವರೆಗಿದೆ. ಸೊ ಆ ಭಯ ಅವರಿಗೆ ಪ್ರಾರಂಭ ಆಗಿದೆ. ಸೊ ಇವರು ಆಟ ಆಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. SP ಅವರು, ಸಮಾಜವಾದಿ ಪಾರ್ಟಿಯವರು ಬ್ರಾಹ್ಮಣರನ್ನ ಎಳೆದ್ಕೋತಾ ಇದ್ದಾರೆ. ಅವರು ಬ್ರಾಹ್ಮಣರು ಬಹುತೇಕ BJP ಬಿಟ್ಟರೆ BSPಯಲ್ಲಿದ್ದರು, ಸಮಾಜವಾದ ಪಾರ್ಟಿಯಲ್ಲಿರಲಿಲ್ಲ. ಆದ್ದರಿಂದ ಈಗ ಈ ಮೃದು ಹಿಂದುತ್ವವನ್ನು ಅಖಿಲೇಶ್ ಯಾದವ್ ಒಪ್ಪಿಕೊಂಡಂತೆ ಕಾಣುತ್ತೆ. ಇದು ಅಪಾಯಕಾರಿಯಾದದ್ದೇ. ಆದರೆ ಅಪಾಯಕಾರಿಯಾದ ಆಟವನ್ನು ಪ್ರಾರಂಭ ಮಾಡಿದವರು BJPಯವರು. ಅದರಂತೆ ಅಖಿಲೇಶ್ ಯಾದವ್ ಅವರು ಕೂಡ ಈ ಅಪಾಯಕಾರಿ ಆಟವನ್ನು ಪ್ರಾರಂಭ ಮಾಡಿದ್ದಾರೆ. ಮೃದು ಹಿಂದುತ್ವ ಅಂತ ಮಾತಾಡ್ತಿದ್ದಾರೆ. ಹಿಂದುತ್ವದಲ್ಲಿ ಮೃದುಯಾದದ್ದು, ಗಟ್ಟಿಯಾದದ್ದು, ಬಂಡೆಯಂತೆ ಇರೋದು, ನೀರಿನಂತೆ ಇರೋದು ಅಂತಿರಲ್ಲ ಕಣ್ರಿ. ಅಪಾಯ ಎಂದಿದ್ದರೂ ಅಪಾಯಕಾರಿಯೇ. ಅಂಥ ಒಂದು ವಾತಾವರಣ ಉತ್ತರ ಪ್ರದೇಶದಲ್ಲಿ ಸೃಷ್ಟಿಯಾಗಿದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಜಾತಿ ವಿಜೃಂಭಿಸ್ತಾ ಇದೆ, ಕೋಮುವಾದ ವಿಜೃಂಭಿಸ್ತಾ ಇದೆ. ಇದು ಭಾರತದ ಮಟ್ಟಿಗೆ ಮಾತ್ರ ಯಾರೂ ಕೂಡ ಕ್ಷಮಿಸಬಹುದಾದ ಬೆಳವಣಿಗೆ ಅಲ್ಲ. ನಾವೆಲ್ಲ ಈ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.